Welcome back to Vishay Vahini channel. Deepavali ಆಚರಣೆಯ ವಿಶೇಷತೆಗಳು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಮಿನುಗುವ ನಕ್ಷತ್ರ ಧನ ತೇರಸ್ ಧನ್ತೇರಸ್ ಏಕೆ ಆಚರಿಸಲಾಗುತ್ತದೆ? ಧನತೇರಸ್ ಅನ್ನು ಧನತ್ರಯೋದಶಿ ಎಂದೂ ಕರೆಯಲಾಗುತ್ತದೆ. ಇದು ದೀಪಾವಳಿಯ ಮೊದಲನೆಯ ದಿನವಾಗಿದೆ. ಈ ದಿನವನ್ನು ಆಚರಿಸುವ ಪ್ರಮುಖ ಕಾರಣಗಳು. 1. ಧನ್ವಂತರಿ ದೇವರ ಜನ್ಮದಿನ. ಈ ದಿನ ಆಯುರ್ವೇದದ ದೇವತೆ ಧನ್ವಂತರಿ ದೇವರು ಸಮುದ್ರಮಥನದಿಂದ ಅಮೃತದ ಕುಂಭವನ್ನು ಕೈಯಲ್ಲಿ ಹಿಡಿದು ಹೊರಬಂದ ದಿನ ಎಂದು ನಂಬಲಾಗುತ್ತದೆ. ಅವರು ಆರೋಗ್ಯ ಮತ್ತು ಆಯುರ್ವೇದದ ದೇವತೆ. ಮಣ್ಣಿನ ಹಣತೆ ಆದ್ದರಿಂದ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಅವರ ಪೂಜೆ ಮಾಡಲಾಗುತ್ತದೆ. 2. ಧನ ಸಂಪತ್ತು ಗಾಗಿ ಪೂಜೆ. ಧನ ಎಂದರೆ ಸಂಪತ್ತು. ಈ ದಿನ ಲಕ್ಷ್ಮೀ ದೇವಿಯನ್ನು ಸಂಪತ್ತಿಗಾಗಿ ಪೂಜಿಸುತ್ತಾರೆ. ಮಕ್ಕಳು, ಕುಟುಂಬ, ಗೃಹ ಮತ್ತು ವ್ಯಾಪಾರ ಆಲ್ ರೌಂಡ್ ಸಮೃದ್ಧಿಗಾಗಿ ಲಕ್ಷ್ಮೀ ಪೂಜೆ ಮಾಡಲಾಗುತ್ತದೆ. 3. ಹೊಸ ಪಾತ್ರೆ ಅಥವಾ ಬಂಗಾರ ಖರೀದಿ. ಧನ ತ್ರಯೋದಶಿಯಂದು ಹೊಸ ವಸ್ತು, ಬಂಗಾರ, ಬೆಳ್ಳಿ, ತಂಬೆ ಇತ್ಯಾದಿ ಖರೀದಿಸುವುದರಿಂದ ಆ ವಸ್ತು ಮನೆಗೆ ಲಾಭ, ಐಶ್ವರ್ಯ ತರುತ್ತದೆ ಎಂಬ ನಂಬಿಕೆಯಿದೆ. ಸಾರಾಂಶ: ಧನತೇರಸ್ ದಿನವು ಆರೋಗ್ಯದ ದೇವರಾದ ಧನ್ವಂತರಿ ಹಾಗೂ ಐಶ್ವರ್ಯದ ದೇವಿಯಾದ ಲಕ್ಷ್ಮೀ ದೇವಿರನ್ನು ಪೂಜಿಸುವ ದಿನ. ಇದು ದೀಪಾವಳಿಯ ಶುಭಾರಂಭವಾಗಿದೆ.
Thank you for watching.